ಹಲೋ.
ಸರ್, ಉಕ್ಲಿಗೆರೆ ರಾಜೇಶ್ ಅವರಾ?
ಹೌದು ಸರ್.
ಸರ್, ಬನ್ನೂರು ನಾಗರಾಜ್ ಅಂತ ನಾವು ಮಾಧ್ಯಮದವರು.
ಹೌದು ಸರ್, ಹೇಳಿ ಸರ್.
ಸರ್, ನಿಮ್ಮ ಮನೆ ಹತ್ರ ಚಿರತೆ ವಿಚಾರ ವಿಡಿಯೋಗಳೆಲ್ಲ ಎಲ್ಲ ಕಡೆ ಓಡಾಡ್ತಿದೆ.
ಹೌದು ಸರ್.
ಏನು ಸರ್ ಅದು ವಿಚಾರ?
ಸರ್, ಅದು ಎಲ್ಲ ಕಾಡಿಂದ ಬಂದು ಮನೆ ಬಾಗಿಲಿಗೆ ಬಂದು ನಾಯಿ ಇತ್ತು ಸರ್, ನಾಯಿ ಕಡಕಿನ್ನು
ಆ, ಯಾ-
ಅದು ಎಳ್ಕೊ ಹೊಂಟೋಗಿದೆ ಸರ್.
ಯಾವಾಗ?
ರಾತ್ರಿ ನಾಲ್ಕು ಇಪ್ಪತ್ತು ಸರ್. ನೈಟು, ನಿನ್ನೆ ಬೆಳಗ್ಗೆ ಸರ್.
ಬೆಳಗಿನ ಜಾವ ನಿನ್ನೆ? ಆ, ಅಂದ್ರೆ ಇವತ್ತು ಬೀಳುತ್ತೆ, ಇವತ್ತು ಬೆಳಗಿನ ಜಾವ ಉಕ್ಲಗೆರೆ ಗ್ರಾಮದಲ್ಲಿ.
ಹಾಂ, ಉಕ್ರ ಗ್ರಾಮದಲ್ಲಿ ಸರ್.
ಹಾಂ ಹಾಂ, ತಮ್ಮ ಹೆಸರು?
ಇವತ್ತು ಬೆಳಿಗ್ಗೆ. ಹಾಂ
ಇದು ಎಲ್ಲಿ ಕಡಾಗಿರಿ ನಾಯಿ?
ಸರ್, ಇಲ್ಲೇ ಮನೆ ಭಾಗದ ಬಗಲೇ ಕಟ್ಟಾಕಿದೆ ಸರ್.
ನಾಯಿ ಏನು ಚಿಕ್ಕದೋ ದೊಡ್ಡದೋ?
ಚಾ ಸಿಕ್ಕದು ಮರಿ ಸರ್.
ಹೌದಾ?
ಹ್ಞೂ, ಒಂದು ಎರಡು ತಿಂಗಳು ಮರಿ ಸರ್.
ಅಯ್ಯಯ್ಯೋ.
ಹ್ಞೂ,
ಆಮೇಲೆ ಆ, ಏನು ಈ ಈ ಚಿರತೆ ಕಾಟ ಜಾಸ್ತಿ ಆಗ್ತಿದೆಯಲ್ಲ ಮತ್ತೆ ಅಲ್ಲಿ ನಿಮ್ಮ ಉಕ್ಲಗೆರೆಯಲ್ಲಿ?
ಹೌದು ಸರ್.
ಹಾಂ ಹಾಂ.
ಹ್ಞೂ, ಈಗ ಬಂದು ಇದು ಮೂ ನಾಲ್ಕನೇ ಸಲ ಬಂದಿರ ಸರ್.
ಹೌದಾ?
ಹಾಂ, ನಾವು ತೋಟದಲ್ಲಿ ಮಾಮೂಲಿ ಮೇನ್ ಓಡೋತ್ಲೆ ಅದ ಜಮೀನ್ ಹತ್ರ ಮನೆ ಕಟ್ಕೊಂಡೇವಿ.
ಹಾಂ. ಸರಿ.
ಹ್ಞೂ, ಹೌದು ಸರ್.
ಹಾಂ ಹಾಂ, ಅದು ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ, ಅರಣ್ಯ ಇಲಾಖೆಯವ್ರಿಗೆ ಹೇಳಿಲ್ವಾ?
ಹೇಳಿ ಸರ್, ಬಂದು ತಂದು ಮಡಗಿರ ಸರ್.
ಯಾವಾಗ?
ಈ ಬೆಳಗ್ಗೆ ತಂದು ಮಾಡ್ಬಿಟ್ಟವ್ರು ಸರ್.
ಯಾವಾಗ ಹೇಳಿದ್ರಿ ನೀವು?
ಅವ್ರು ಸರ್, ನಾವು ಆಲೆ ತಂದು ಮಡಗಿ ಅವಾಗ ಹೇಳಿದ್ದು ನಾಲ್ಕು ತಿಂಗಳಲ್ಲಿ.
ಹಾಂ.
ಆಗ ನಾಲ್ಕು ತಿಂಗಳ ಹೊಂಟಾಗಿತ್ತು ಸರ್, ಎರಡು ತಿಂಗಳು ನಾಲ್ಕು ತಿಂಗಳು. ಆಗ ಹೇಳ್ಬಿಟ್ಟು ಅಲ್ಲಿ ತಂದು ಮಡಗಿರೋ ಮೇಕೆ ಬರಲಿ.
ಹಾಂ.
ಅಲ್ಲಿ ಈಗ ಮನೆ ಬಾಗಿಲಿ ತಂದು ಮಾಡ್ಬಿಟ್ಟವ್ರು ಸರ್ ಇವತ್ತು ಬೆಳಗ್ಗೆ.
ಅಲ್ಲ, ಮನೆ ಬಾಗಿಲಿಗೆ ಎಲ್ಲಿ ಬರ್ತದೆ ಚಿರತೆ?
ಹ್ಞೂ, ಮನೆ ಇವತ್ತು ರಾತ್ರಿ ಬಂದು ಅವತ್ತು ಮೂರು ತಿಂಗಳು ಎರಡು ತಿಂಗಳು ಬಂದು ಸರ್ ಮನೆ ಬಾಗಿಲಿಗೆ ಒಡಗಿತ್ತು.
ಅದ ಹಾಂ ಹಾಂ.
ಹಾಂ, ನಮ್ಮ ಮನೆ ಬಾಗಿಲು ಸರ್, ರಾಜೇಶ್ ಅವ್ರ ಮನೆ ಬಾಗಿಲಿಗೆ, ಉಕ್ಕಿಗೆರೆ.
ಯಾರ ಮನೆ ಬಾಗಿಲಿಗೆ? ಮತ್ತೆ ನಿಮ್ಮ ನಿಮ್ಮ ಮನೆ ಬಾಗಿಲಿಗೆ ಬಂದು ಮತ್ತೆ ಕ- ನಾಯಿ ಎತ್ಕೊಂಡು ಹೋಗಿದೆ.
ಹಾಂ, ಇವತ್ತು ಇವತ್ತಿಗೆ ಹೋಗಿ ಸರ್.
ಆ, ಇದೊಂದೇ ಸಮಸ್ಯೆನಾ ನಿಮ್ಮೂರಲ್ಲಿ ಈ ಚಿರತೆದ ಇನ್ನೂ ಸಮಸ್ಯೆಗಳಿದೆಯಾ?
ಸರ್, ಇದೊಂದೇ ಸಮಯ ಸರ್. ಮಲ್ಲೊಂದಿನ ಅದೆಲ್ಲ ಎಸಿಕನಲ್ಲಿ ಒಂದು ಆರು ಮರಿ ಎತ್ಕೊಂಡಿತ್ತಂತೆ.
ಹಾಂ ಹಾಂ.
ಈಗ ದನ ಕರ ಮೇಯ್ಸೋರು ಬೋರಲ್ಲಿ ಈಗ ಒಂದು ಅಲ್ಲಿ ಈಗ ಒಂದು ಕುರಿ ಮರಿ ಎತ್ಕೊಂಡು ಎಳ್ಕೊಂಡೋಗಿತ್ತು ಸರ್.
ಹಾಂ ಹಾಂ.
ಹಾಂ,
ಅಲ್ಲ, ಮೊದ್ಲೇ ನಿಮ್ಮ ಊರಿನಲ್ಲಿ ಪಾಪ ಒಬ್ಬ ಯುವಕನ ಮೇಲೆ, ಎಜುಕೇಟೆಡ್ ಆದಂತ ಯುವಕನ ಮೇಲೆ ಅಟ್ಯಾಕ್ ಆಗಿ.
ಹೌದು ಸರ್, ಎಮ್ ಎಲ್ ಉಂಡಿ ಸರ್.
ಹಾಂ.
ಎಮ್ ಎಲ್ ಉಂಡಿ ಸರ್.
ಹಾಂ ಹಾಂ, ಎಮ್ ಎಲ್ ಉಂಡಿ.
ಹೌದು ಸರ್, ಹೌದು ಸರ್.
ನಿಮ್ಮ ಗ್ರಾಮದ ಪಕ್ಕದ ಗ್ರಾಮ.
ಹಾಂ, ಕ್ರಪ ಹೋಗೋಣ ಸರ್.
ಹಾಂ ಹಾಂ. ಅಲ್ಲ, ಈ ಥರ ಆದ್ರೆ ಭಯ ಆಗಲ್ವಾ?
ಹ್ಞೂ, ಹೌದು ಸರ್, ಭಯ ಆಯ್ತಾ ಸರ್. ಏನು ನಾವು ಕಂಪ್ಲೇಂಟ್ ಮಾಡ್ತೇವೆ ಸರ್ ಅವ್ರಿಗೆ.
ಹಾಂ, ಯಾರಿಗೆ ಮಾಡಿದ್ರಿ?
ಹಾಂ, ಇದು ನಾಲ್ಕು ನಾಲ್ಕು ಸರ್.
ಯಾವಾಗ ಮಾಡಿದ್ರಿ?
ಆಗಲೇ ಎರಡು ತಿಂಗಳು ಫೋನ್ ಮಾಡಿ ಸರ್, ಕ್ಯಾಮ್ರಾ ಇಟ್ಬಿಟ್ಟು ಹೋಗಿರು.
ಹಾಂ.
ಅದಲ್ಲೇ ಆ ಕ್ಯಾಮ್ರಾ ಬೀಳಲಿಲ್ಲ. ನಾವು ಈಗ ನಾ ನಾವು ಸ್ವಂತ ಕ್ಯಾಮ್ರಾ ಇಟ್ಕೊಂಡು ಸರ್ ಮನೆ ಬಾಗಿಲಿಗೆ.
ಹಾಂ ಹಾಂ, ನಿಮ್ಮ ಕ್ಯಾಮ್ರಾದಲ್ಲಿ ಎಲ್ಲ ಕಾಣ್ತಾ ಇದೆ.
ನಮ್ಮ ಕ್ಯಾಮ್ರಾದೆಲ್ಲ ಕಾಣ್ತಾ ಇದೆ, ಬಂದಿರೋದು ಗಿಂದಿರೋದೆಲ್ಲ.
ಹಾಂ ಹಾಂ. ಈಗ ಗ್ರಾಮದ ಒಳಗಡೆ ಬಂದು ಈ ಥರ ಎಲ್ಲ ತೊಂದರೆ ಕೊಟ್ರೆ ಪ್ರಾಣಿಗಳು, ಕಾಡು ಪ್ರಾಣಿಗಳು, ಏನು ಭಯ ಆಗಲ್ವಾ?
ಅವ್ರು ನೋಡಿ ಸರ್, ಬ ನೋಡಿ ಸರ್, ಭಯ ಆಗದೆ ಇತ್ತ ಸರ್.
ಅಲ್ಲ, ಹೆಂಗ್ ಓಡಾಡ್ತೀರಿ ರಾತ್ರಿ ಹೊತ್ತೆಲ್ಲ?
ರಾತ್ರಿ ಇನ್ನೇನ್ ಮಾಡ್ಸ, ಹತ್ಕೊಂಡು ಓಡೋದು, ಹತ್ಕೊಂಡು ಮಲಗೋ ಮನೆ ಕಳ ಸರ್.
ಹಾಂ ಹಾಂ. ಈಗ ಜಮೀನ್ಗೆ ಹೋಗೋರು ಹೆಂಗೆ, ಭಯ ಆಗಲ್ವಾ?
ಹ್ಮ್, ಜಮೀನಿಗೆ ಎಲ್ಲ ಭಯ ಆಯ್ತ ಸರ್.
ಹಾಂ ಹಾಂ ಹಾಂ.
ಹ್ಮ್, ಭಯ
ಆಮೇಲೆ ಯಾರನ್ನ ಬಂದಿದ್ರಾ ಅಧಿಕಾರಿಗಳು?
ಅಧಿಕಾರಿ ಬಂದಿಲ್ಲ ಸರ್, ಅವರು ದೊಡ್ಡವ್ರು ಬಂದಿಲ್ಲ ಸರ್. ಮಾಮೂಲಿ ಅವ್ರ ಅಸಿಸ್ಟೆಂಟ್ ಮಾಮೂಲಿ.
ಹ್ಮ್.
ಅವ್ರು ದೊಡ್ಡವ್ರು ಬಂದಿಲ್ಲ ಸರ್.
ದೊಡ್ಡವ್ರು ಯಾರು ಬಂದಿಲ್ಲ?
ದೊಡ್ಡವ್ರು ಯಾರು ಬಂದಿಲ್ಲ.
ಹಾ ಹಾ ಹಾ.
ಜೀಪ್ ತಗೊಂಡು ದೊಡ್ಡ ಸಾಹೇಬ್ ಅವ್ರು ಗಿಡ್ ಸಾಹೇಬ್ ಯಾರು ಬಂದಿಲ್ಲ ಸರ್.
ಹಾ ಹಾ.
ಹ್ಮ್
ಏನಂತಾರೆ ಕೇಳಿದ್ಕೆ?
ಯಾರು
ಅವ್ರು ಮಾಮೂಲಿ ಮಾಮೂಲಿ ಅವ್ರು ಬಂದಿರು ಅಷ್ಟೇ.
ಡ್ಯೂಟಿ ಅವರಲ್ಲ ಅವರು.
ಹಾ
ಮಾಮೂಲಿ ಅವರು ಡ್ಯೂಟಿಗಳವರಲ್ಲ, ಅವ್ರು ಬಂದಿರು ಅಷ್ಟೇ.
ಹಾ ಹಾ. ವಾಚರ್ಗಳು, ಗಾರ್ಡ್ಗಳು, ಯಾರು ಮೇಲಧಿಕಾರಿಗಳು ಸಂಬಂಧಪಟ್ಟಂತ ಯಾರು ಬಂದಿಲ್ಲ?
ಗಾರ್ಡನ್ ಗಾರ್ಡನ್ ಕಟ್ತಾರ. ಹ್ಮ್ ಹ್ಮ್. ಅವ್ರು ಯಾರು ಜೀಪ್ ಅವ್ರು ಯಾರು ಜೀಪ್ ತಕ ಬಂದಿಲ್ಲ ಸರ್.
ಹ್ಮ್ ಹ್ಮ್.
ಹ್ಮ್.
ಏನಂತಾರೆ ಅವರು?
ಏನಂತ ಕ್ಯಾಮ್ರಾ ಹಾಕ್ತೀವಿ, ಹಿಡಿತೀವಿ ಹಿಡಿತೀವಿ ಅಂತ ಹೇಳ್ತಾರೆ ಅಷ್ಟೇ.
ಹಾ ಹಾ. ಈಗ ಉಕ್ಳುಗೆರೆ ಪಕ್ಕದ ಹಳ್ಳಿಲಿ ಒಬ್ಬ ಯುವಕ ಸತ್ತೋಗಿದ್ದಾನಲ್ಲ, ದೊಡ್ಡ ಇಶ್ಯೂ ಆಯ್ತದು, ನಾವೆಲ್ಲ ಸುದ್ದಿ ಮಾಡಿದ್ವಿ.
ಹೌದು ಸರ್.
ಬೆಟ್ಟ ತಪ್ಪಲಲ್ಲಿ ತಗೊಂಡೋಗಿ ಮಡಿಕೊಂಡು ತಿನ್ಕೊಂಡಿತ್ತದು.
ಹೌದು ಹೌದು ಸರ್.
ಈಗ ನಾಲ್ಕ್ ಲೈಟ್ಗಳು ಎಲ್ಲಾನು ನಾವೇ ಹಾಕಿಸ್ಕೊಂಡಿವಿ.
ಹಾ, ಈ ತರ.
ಅದು ನಾವು ಪಂಚಾಯತಿ ಏನು ಹಾಕದೆ ನಾವು ನಾಲ್ಕು ಲೈಟ್ ಹಾಕೊಂಡಿದ್ದೀವಿ ಸರ್.
ಹಾಮ್ಮ, ಹೇಳಿ ಹೇಳಿ. ಎಲ್ಲಿಗೆ?
ಕಂಬ ಒಳಗೆ.
ಹಾ ಹಾ, ಪಂಚಾಯತಿದ್ ಹಾಕ್ಸಿಲ್ಲ.
ಹಾ ಹಾ ಹಾ.
ಪಂಚಾಯತ್.
ಹಾ ಹಾ. ಈಗ
ಹ್ಮ್.
ಕೊಡಿ ಇಲ್ಲಿ ಹೇಳ್ತಾಳೆ.
ನೀವು ಒಂಟಿ ಮನೆನಾ ಅದು?
ಹಲೋ.
ಅಮ್ಮ, ಅದು ಏನು ಒಂಟಿ ಮನೆನಾ?
ಅಲ್ಲ, ಅಲ್ಲಿ ಸ್ವಲ್ಪ ದೂರದಲ್ಲೇ ಮನೆಗಳಿದೆ.
ಹಾ ಹಾ.
ಅಂದ್ ಲಾಸ್ಟ್ ಅಲ್ಲಿ ನಮ್ ಮನೆ ಇರೋದು.
ಅದ್ರ ಲಾಸ್ಟ್ ಅಲ್ಲಿ ನಾವೇ.
ಹಾ.
ಅದನ್ನ ಪಕ್ಕದಲ್ಲೇ ಇಟ್ ನಮ್ಮದೇ.
ಹೇಳಿ. ಹ್ಮ್ ಹ್ಮ್.
ಆಮೇಲೆ ಪಂಚಾಯತಿಂದ ಇಲ್ಲಿ ಏನು ಫೆಸಿಲಿಟೀಸ್ ಇಲ್ಲ.
Okay okay.
ಅದ್ ನಾವೇ ಸ್ವಂತವಾಗಿ ಲೈಟ್ ಕಂಬ ಹಾಕ್ಸ್ಕೊಂಡು.
ಇಲ್ಲ, ಕಂಬದಲ್ಲ, ಕಂಬ ಇತ್ತು.
ಲೈಟ್ ಕಂಬ ಇದೆ ಅಂತ ಇಲ್ಲೇ ಇತ್ತು, ಅದಕ್ಕೆ ಲೈಟ್ ಹಾಕೊಂಡಿರೋದು ನಾವೇ. ಇನ್ನೊಂದು ಅದು ಸ್ವಲ್ಪ ದೂರನೂ ಇದೆ, ಅಲ್ಲಿ ನಾವು ಇಟ್ಟಿಗೆ ಗೂಡಿದೆ, ಅದಕ್ಕೆ ಅವರು ನಾವ್ ಹಾಕಲ್ಲ ನಾವ್ ಹಾಕಲ್ಲ ನೀವು ಇಟ್ಟಿಗೆ ಗೂಡ್ಗೆ ಇದ್ ಮಾಡ್ಕೋತೀರ ಅನ್ಬಿಟ್ಟು ಹಾಕಿರ್ಲಿಲ್ಲ.
ಹ್ಮ್.
ಇವಾಗ ಮೊನ್ನೆ ಹಾಕಿರೋದು ಅಲ್ಲಿ ಲೈಟು.
ಅಮ್ಮ, ಈಗ ಚಿರತೆ ವಿಚಾರ ಮಾತಾಡೋಣ. ಚಿರತೆ ಎಷ್ಟ್ ಸಾರಿ ಕಾಣಿಸ್ಕೊಂಡಿದೆ ಅಲ್ಲಿ?
ನಾಲ್ಕ್ ಸರಿ ಅಂದ್ರೆ ಬೆಳಕಲ್ಲಿ ಬೆಳಕ್ ಬೇಕು ಸರ್ ಅದು.
ಇದು ನಾಲ್ಕನೇ ಸಲ.
ಹ್ಮ್
ಲೈಟು ಅಂತೀರಾ? ಈಗ ನಾವೇನಂತ ಕೇಳಿದ್ವಿ ಗೊತ್ತಾ, ಆ ಕಡೆಯಿಂದ ಚಿರತೆ ಬಂದ್ರ ಕಾಣ್ಸಲ್ಲ ನಮ್ಗೆ ಅಂತ ನಾವ್ ಹೇಳಿದ್ದು.
ಹ್ಮ್
ಆ ಹೋಗ್ಲಿ ಅಂದ್ಬಿಟ್ಟು ಈಗ ನಾವೇ ಮೊನ್ನೆ ವೈರ್ ತಂದ್ ಎಳ್ಕೊಂಡ್ವಿ.
ಹ್ಮ್.
ಇಟ್ಟಿಗೆ ಗುಡ್ಗ ಆ ಕಡೆ ಎರಡ್ ಚೇಂಬರ್ಗು ನಾವೇ ಬಲ್ಬ್ ಕಟ್ಕೊಂಡಿದೀವಿ. ಅದರಿಂದ ಅದು ಬಂದಿರೋದಕ್ಕೆ ಬೆಳಕಿಗೆ ಸಿ ಸಿ ಕ್ಯಾಮ್ರಾ ನಾವು ಹಾಕಿಸ್ಕೊಂಡು ಬಂದಿರೋ ತೆರೆಗಿರೋದು.
ಹಾ ಹಾ. ಹಾ ಹಾ. ಈಗ ನೀವು ಹೆಣ್ಮಕ್ಳು ಅಷ್ಟೊತ್ತಿನ ಅಷ್ಟೊತ್ತಿಗೆ ಇಷ್ಟೊತ್ತಿನ ಅಷ್ಟೊತ್ತಿಗೆ ಬೈರಿ ಬರ್ತೀರಿ ನೀವು.
ಅರ್ಥ ಆಯ್ತಾ?
ಟಾಯ್ಲೆಟ್ ಗಿಲೆಟ್ ಹೊರ ಹೊರಗಡೆ ಹೋಗ್ಬೇಕು ಅಂದಾಗ ಏನಾಗುತ್ತೆ ಈ ತರ ಎಲ್ಲ ಆದಾಗ?
ಹತ್ತು ಗಂಟೆ ಮನೆಗಳಲ್ಲಿ ಆತರ ಸ್ಪೆಷಾಲಿಟಿ ನಾವು ಹುಟ್ದಾಗಿಂದನೂ ಇಲ್ಲ ಸರ್, ಹೊರಗಡೆ ಹೋಗೋ ಅಂತದ್ದು.
ಹ್ಮ್ ಹ್ಮ್.
ಎಲ್ಲಕ್ಕೂ ಇದೀವಿ ಅಂದ್ರೆ ನಾವ್ ಮುಂದ್ಗಡೆ ಏನು ಕಾಂಪೌಂಡ್ ಹಾಕ್ಸ್ಕೊಂಡಿಲ್ಲ, ತೋಟದ ಮನೆ ಅಲ್ವಾ, ಎಲ್ಲ ಓಪನ್ ಆಗ್ಬಿಟ್ಟೈತೆ ಇಲ್ಲಿ ಜಗ್ಲಿ ಆತರ ಆಗ್ಬಿಟ್ಟೈತೆ.
ಓಕೆ. ಹಾ ಹಾ. ಅಮ್ಮ, ಈಗ ನಿಮ್ಗೆ ಇದು ಎಷ್ಟು ಸಾರಿ ಎಷ್ಟು ಸಾರಿ ಕಾಣಿಸ್ಕೊಂಡ್ರದು?
ಈಗ ನಾಲ್ಕನೇ ಸರಿ ಸರ್.
ಕಂಪ್ಲೇಂಟ್ ಮಾಡ್ಲಿಲ್ವಾ ಅರಣ್ಯ ಇದೆ ಇಲಾಖೆಗಳಿಗೆ?
ಏ ಸರ್, ಮೊದ್ಲೊಂದ್ ಸರಿ ಹೇಳಿದ್ವಿ, ಅವ್ರು ತಗೋ ಬಂದ್ರು, ಅಲ್ಲಿ ಬೋನ್ ಇಟ್ರು, ಅದೇನು ಸಿಗ್ಲಿಲ್ಲ ಅಂತ ಅಂದ್ಬಿಟ್ಟು ವಾಪಸ್ ತಗೊಂಡ್ ಹೋದ್ರು.
ಹ್ಮ್. ಎಷ್ಟ್ ದಿನದಿಂದ?
ಆ ಒಂದ್ ಎರಡು ಮೂರ್ ತಿಂಗ್ಳ ಹಿಂದೆ ಸರ್.
ಹ್ಮ್ ಹ್ಮ್. ಈಗ ಉಕ್ಲುಗೆರೆ ಪಕ್ಕನೇ ನಿಮ್ಗೆ ಎಮ್ ಎಲ್ ಉಂಡಿ ಇತ್ತು ಅಲ್ಲಿ, ಪಾಪ ಒಬ್ಬ ಹುಡುಗನು ಕೂಡ ಸತ್ತೋಗ್ಬಿಟ್ಟ ಪಾಪ ಚಿರತೆ ದಾಳಿಯಿಂದ.
ಹ್ಮ್, ಅದೇ ಫಸ್ಟ್ ಸರ್, ಅದೇ ಮೊದ್ಲು.
ಹ್ಮ್ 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 ಅದನ್ನ ಸುದ್ದಿ ಮಾಡಿದ್ವಿ ಅಮ್ಮ ನಾವು.
ಹ್ಮ್ ಆಯ್ತಾ ಇವಾಗ.
ಫಸ್ಟ್ ಸುದ್ದಿ ಮಾಡಿದ್ ನಾನೇ ಅದನ್ನ.
ಹೌದಾ?
ಹ್ಮ್ ಆಮೇಲೆ ಆ ಹುಡುಗಂಗ್ ನೆಟ್ಟಗ್ ಪರಿಹಾರನೂ ಕೊಡ್ಲಿಲ್ಲ ದರಿದ್ರ ಸರ್ಕಾರಗಳು. ಆರ್ ಲಕ್ಷ ಕೊಡಕ್ಕೆ ಮೂರ್ ಲಕ್ಷ ಕೊಟ್ಬಿಟ್ಟು ಕೈ ತೊಳ್ಕೊಂಡ್ರು.
ಅದಕ್ಕೆ ನಾವ್ ಹೇಳ್ತೀವಿ,
ಅದ್ ಯಾರ್ಯಾರು ತಿನ್ಕೊಂಡ್ರೆ ಏನ್ ಕತೆನೋ.
ಈಗ ಏನ್ ಹೇಳ್ತಾ ಇದೀವಿ ಗೊತ್ತಾ ಸರ್, ನಾವು ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ನೀವು ಬರ್ತೀರಾ, ಒಂದ್ ಹತ್ ನಿಮಿಷ ಮೌನ ಆಚರಣೆ ಮಾಡ್ಬಿಡ್ತೀರಾ, ಹೊಂಟೋಯ್ತೀರಾ.
ಹಾಮ. ಹ್ಮ್
ನಮ್ಗೆ ನಾವ್ ಯಾರಾದ್ರೂ ತೀರೋದ್ರೆ ನಮ್ಗೆ ಯಾರ್ ತಂದ್ಕೊಟಾರು ಅಲ್ವಾ?
ಹ್ಮ್ ಹ್ಮ್ ಹೌದು.
ಓಡಾಡ್ಕೊಂಡು ಮಾಡ್ಕೊಂಡು ಎ- ಈಗ ಆದಷ್ಟುವೇ ಹಿಡಿಯೋ ಪ್ರಯತ್ನ ಪಡಿ ಅನ್ಕೊಂಡೆ ನಾವ್ ಹೇಳ್ತಾ ಇರೋದು.
ಹ್ಮ್ ಹ್ಮ್ ಅಲ್ಲ, ಸಿ ಸಿ ಕ್ಯಾಮ್ರಾನ ಈಗ ನಿಮ್ ಮನೆ ಸಿ ಸಿ ಕ್ಯಾಮ್ರಾದಲ್ಲಿ ಕಂಡಿರೋದು.
ಹೌದು ಸರ್, ನಾವೇ ಇವಾಗ ಈಗ ಒಂದ್ ಸ್ವಲ್ಪ ದಿನದಲ್ಲಿ ಯಾರೋ ಕಳ್ಳರು ನಮ್ ಮನೇನ ಲಾಕ್ ಮಾಡ್ಬಿಟ್ಟಿದ್ರು.
ಹಾ ಹಾ ಹಾ.
ಯಾರು ಅಂತಾನೆ ಗೊತ್ತಿರ್ಲಿಲ್ಲ ಸರ್ ಅವರು.
ಹ್ಮ್.
ಅದಕ್ಕೆ ಸಿ ಸಿ ಕ್ಯಾಮ್ರಾ ಫಿಟ್ ಮಾಡ್ಸಿದ್ವಿ ನಾಲ್ಕ್ ಕಡೆನುವೆ.
ಹಾಮ.
ಅದ್ರಿಂದ ಮೊದ್ಲು ಈಗ ಈಗ ಒಂದ್ ವಾರದಲ್ಲಿ ಜಮೀನ್ ಹತ್ರ ಎಲ್ಲಾ ಹೆಜ್ಜೆಗಳು ಗುರ್ತಿತ್ತು.
ಹ್ಮ್ ಹ್ಮ್
ಅಯ್ಯೋ, ಏನೋ ಅಂತ ಅಂದ್ಬಿಟ್ಟು ಹಿಂದ್ಗಡೆಗ್ ನಾವು ಸಿ ಸಿ ಕ್ಯಾಮ್ರಾ ಫಿಟ್ ಮಾಡ್ಸಿಲ್ಲ, ಸುಮ್ನಾಗ್ಬಿಟ್ವಿ.
ಹ್ಮ್
ನೆನ್ನೆ ಮಾತ್ರ ಕರೆಕ್ಟಾಗಿ ಚೆನ್ನಾಗಿ ನಿಧಾನಕ್ಕೆ ನಡ್ಕೊಂಡ್ ಬಂದು ಎತ್ಕೊಂಡ್ ಹೋಗೈತೆ.
ರೋಡ್ ಮೇನ್ ರೋಡ್
ಆಮೇಲೆ ನಾವು ಮೊದ್ಲು ಸರಿ ನಾಯಿನ ಯಾವಾಗ್ಲೂ ಬಚ್ಚಲ್ ಮನೆ ಬಾತ್ರೂಮ್ಗ ಕೂಡಾಕ್ತಿದ್ವಿ ಸರ್, ಮುಂದ್ಗಡೆ ಜಾಗ ಇರೋದ್ರಿಂದ.
ಹ್ಮ್ ಹ್ಮ್ ಹಾಮ. ಹ್ಮ್.
ಹೋದ್ ಸರಿ ಬಾತ್ರೂಮ್ ಬಾಗ್ಲ ತಳ್ಬಿಟ್ಟು ಎತ್ಕೊಂಡ್ ಹೋಗೈತೆ ಸರ್.
ಅಯ್ಯಯ್ಯೋ. ಹ್ಮ್ ಹ್ಮ್.
ಅಲ್ಲೆಲ್ಲಾ ಒದ್ದಾಡಿ ಎಳ್ಕೊಂಡ್ ಹೋಗಿ ಎಲ್ಲಾ ಮಾಡದ ಸರ್.
ಪಾಪ.
ಹಾಗಂದ್ರೆ ಯಾರು ಅಷ್ಟು ತಲೆಗೆ ಹಾಕೊಳ್ಳಿಲ್ಲ ಸರ್.
ಅಲ್ಲ, ಏನನ್ನ ಚಿಕ್ಕ ಮಕ್ಳಿದ್ದು ಈಗ ನೈಟ್ ಟೈಮ್ ಏನನ್ನ ಏನನ್ನ ಒಂದಾಗಿಂದ ಮಾಡಕ್ ಬರೋಂಥದ್ದು ಸಮಯ ಆದ್ರೆ ಹೆಂಗೆ ಹೆದರಿಕೆ ಆಗಲ್ವಾ?
ಹ್ಮ್. ಅದಕ್ಕಿಂತ ಮೊದ್ಲು ಇಲ್ಲ ಸರ್, ಅದಕ್ಕಿಂತ ಮೊದ್ಲು ದಿನ ಸುಮಾರು ಒಂದ್ ಎಂಟೂವರೆ ಒಂಬತ್ ಗಂಟೆ ಒಳಗಡೆ ಆಗಿತ್ತು ಸರ್.
ಹ್ಮ್ ಹ್ಮ್ ಹ್ಮ್
ಆಗ ಪಕ್ಕದಲ್ಲಿ ಒಂದ್ ಬೇಕ್ರಿ ಐತೆ ಅಷ್ಟು ದೂರದಲ್ಲಿ.
ಹ್ಮ್
ನನ್ ತಂಗಿ ಮಕ್ಳು ಬಂದಿರು, ಬಿಸ್ಕೆಟ್ ತರಕ್ಕೆ ಅಂತ ಅನ್ಕೊಂಡ್ ಹೋಗಿದ್ದೆ ನಾನು.
ಹ್ಮ್ ಹ್ಮ್.
ಏನ್ ಮಾಡೈತೆ, ಚಿರತೆ ಮನೆ ಹತ್ತತ್ರನೇ ಬಂದಿತ್ತು. ನಾನು ನೋಡ್ಲಿಲ್ಲ, ಸುಂಬಕ್ಕೊಂಡ್ ಬರ್ತಾ ಇದೆ.
ಅಯ್ಯಯ್ಯೋ.
ಆಮೇಲೆ ನನ್ ಹಿಂದ್ಗಡೆ ನಮ್ ನಾಯಿ ಸಾಕಿದ್ವಲ್ಲ, ನಾಯಿ ಬರ್ತಾ ಇತ್ತು.
ಹ್ಮ್
ಗಮನಕ್ಕೆ ಏನೋ ಅದು ನೆಗ್ದು ಬೊಗಳ್ಕ ಬಂದ ತಕ್ಷಣ ಅದು ಹಿಂದಕ್ ತಿರ್ಕೊಂಡ್ ಆರ್ಕ ಆರುತ್ತೆ ಸರ್, ಅದ್ ನಾಲ್ಕ್ ಕಾಲ್ನು ಎತ್ಕೊಂಡು.
ಹ್ಮ್.
ಆಗ ನಾನು ನೋಡ್ಬಿಟ್ಟು ಚಿರತೆ ಅಂತ ಕಿರ್ಚ್ಕೊಂಡು ಓಡ್ ಬಂದೆ ಸರ್. ಮನೆ ಹತ್ರನೇ ನಾನು ಇನ್ನೊಂದ್ ಸ್ವಲ್ಪ ದೂರ ನಾಲ್ಕ್ ಅಜ್ಜೆ ಹಾಕಿದ್ರೆ ಸಿಗಾಕೊಬಿಡನ್ ಸರ್, ಎರಡೇ ಎರಡ್ ಅಜ್ಜೆ.
ಅಯ್ಯಯ್ಯೋ. ಅಪ್ಪಪ್ಪಪ್ಪ. ಹ್ಮ್ ಹ್ಮ್.
ಸರಿನಾ, ಅದೊಂದ್ ಸರಿ ಆಗೈತೆ.
ಅದೆಲ್ಲ ನೀವು ಕಂಪ್ಲೇಂಟ್ ಮಾಡ್ಲಿಲ್ವಾ ಸಂಬಂಧಪಟ್ಟಂತ ಅರಣ್ಯ ಇಲಾಖೆಗಳಿಗೆ ನರಸೀಪುರಕ್ಕೆ?
ಈಗೊಂದ್
ಮಾಡಿದ್ವಿ.
ಅಯ್ಯೋ, ಯಾರ್ ಹೇಳಿದ್ರೆ ಏನ್ ಪ್ರಯೋಜನ ಸರ್?
ಹಾ ಹಾ.
ಈಗ ಹೇಳಿದೀವಿ, ಈಗ ಹೇಳಿದೀವಿ, ಬಂದವ್ರೆ ಬೋನ್ ಇಟ್ಟವ್ರೆ, ನಾವೇನ್ ಮಾಡೋಣ ಅಂತ ಕೇಳ್ತಾರೆ.
ಓಕೆ ಓಕೆ. ಅಲ್ಲ ಅಲ್ಲ, ಏನ್ ಗೊತ್ತೇ, ಒಬ್ರು ವಾಚರ್ ಹಾಕ್ಬೇಕು, ಸಂಬಂಧಪಟ್ಟಂತ ಇಲಾಖೆಯಿಂದ ವಾಚರ್ ಇರ್ಬೇಕು, ಗ್ರಾಮದಲ್ಲಿ ಆ ವ್ಯಕ್ತಿ ಅಲ್ಲಿ ಇರ್ಬೇಕು.
ಹ್ಮ್.
ಏನಾದ್ರು ಸಮಸ್ಯೆಗಳಾದ್ರೆ ಆ ಮಾಹಿತಿನೆಲ್ಲ ಅವ್ರಿಗೆ ಮೇಲಧಿಕಾರಿ ಕೊಡ್ಬೇಕು. ಮೇಲಧಿಕಾರಿ ಬಂದು ಸಾ ಸಂತು ಸಾಂತ್ವನ ಹೇಳ್ಬೇಕು, ಮತ್ ಗ್ರಾಮಸ್ಥರಿಗೆ ಮಾಹಿತಿ ಕೊಡ್ಬೇಕು.
ಅದು
ಮತ್ ಏನಕ್ಕೆ ಇವರೆಲ್ಲ ಇರೋದು? ನೀನು ಇಷ್ಟು ಮಾತಾಡೋ ಆಡಿಯೋನು ಕೂಡ ನಾವು ಸುದ್ದಿ ಮಾಡ್ತೀವಮ್ಮ, ಆಯ್ತಾ?
ಹ್ಮ್
ಏ, ಸಂಬಂಧಪಟ್ಟಂತ ಇಲಾಖೆಗಳು ಕಳಿಸ್ತೀವಿ ನಾವು, ಇದನ್ನ ಸುದ್ದಿ ಮಾಡಿ ಬಂದ್ ಕೆಲಸ ಮಾಡ್ಲಿ.
ಹ್ಮ್.
ಆಯ್ತಾ? ಇವತ್ತು ಜನಭೀತ ಜನರೆಲ್ಲ ಭೀತಿ ಸಿಕ್ಕಾಪಟ್ಟೆ ಚಿರತೆಯಿಂದ ಬಹಳ ಭಯ ಬೀಳ್ತಾವ್ರಲ್ಲ.
ಅಯ್ಯೋ ಸರ್, ನಮ್ ಕಡೆ ಎಲ್ಲಾ ನೆಂಟ್ರುಗಳೆಲ್ಲ ಅಲ್ಲಿ ಇರೋದೇ ಬೇಡ, ನೀವು ಬಂದ್ಬಿಡಿ ಏನೇನೋ ಹೇಳ್ತಾರೆ ಸರ್. ಅವ್ರ ಮಾತ್ ಕೇಳ್ಕೊಂಡ್ ನಾವು ಹೋಗಕ್ಕದ ಸರ್.
ಹಾ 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 ಎಲ್ಲ ಜಮೀನ್ ಇರ್ತದೆ ಪಾಪ, ಹೆಣ್ಮಕ್ಳು ನೀವು ಹೆಂಗ್ ಹೋಗಕ್ಕಾಗತ್ತೆ?
ಈ ಕಡೆ ಮನೇಲಿ ಊರ್ ಒಳಗಡೆ ಒಂಥರ ಪ್ರಾಬ್ಲಮ್ ಆಗಿ ನಾವು ಅಲ್ಲಿ ಮನೆ ಮಾಡಿದ್ವಿ ಸರ್.
ಹಾಂ ಅಮ್ಮ.
ಹಳೆ ಮನೆ ಇತ್ತು, ಅಲ್ಲೇನೋ ದಾಯಾದಿಗಳೆಲ್ಲ.
ನಿಮ್ಮ ಅಕ್ಕಪಕ್ಕ ಎಷ್ಟು ಎಷ್ಟು ಜನ ಮ- ಮನೆಗಳಿದೆ?
ಯಾರು ಇಲ್ಲ ಸರ್, ನಾವ್ ಒಬ್ರೇ.
ಎಷ್ಟು ದೂರ ಇದೆ ಬೇರೆ ಮನೆಗಳು?
ಬೇರೆ ಮನೆಗಳು ಸುಮಾರು ಸುಮಾರು ದೂರ ಏ ಒಂದ್ ಸ್ವಲ್ಪ ದೂರನೇ ಆಗುತ್ತೆ ಸರ್.
ಒಂದ್ ಅರ್ಧ ಕಿಲೋಮೀಟರ್ ಆಗುತ್ತೆ.
ಹಾ ಹಾ
ಅಂದ್ರೆ ಕಾಣಿಸುತ್ತೆ ನಿಂತ್ಕೊಂಡ್ರೆ, ಅವ್ರಿಗೂ ನಮಗೂ ಸ್ವಲ್ಪ ದೂರನೇ.
ಹಾ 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 ಹಾ.
ಹಾ, ಅಂದ್ರೆ
ನಾವ್ ಅಂದ್ರೆ ರೋಡ್ ಸೈಡ್ ಅಲ್ಲೇ ಅದ.
ಈಗ ನೀವು ಬ- ಸಂಜೆ ಆರು ಗಂಟೆ ಆಗಿದ ತಕ್ಷಣ ಬಾಗಿಲು ಹಾಕ್ಬೇಕು, ಅಷ್ಟು ಭಯ ಆಗ್ತಿದೆ
ಹಾ ಹೌದು ಸರ್.
ಅಲ್ವೇ?
ಹಾ, ಮತ್ತೆ ಇನ್ನು ಹೊರಗಡೆ ನೈಟ್ ಎಲ್ಲ ಭಯ ಆಗಲ್ವಾ ಸರ್?
ಹಾ ಹಾ ಹಾ. ಈಗ ಮನೇಲಿ ಚಿಕ್ಕ ಮಕ್ಳು ಏನೇನ ಇದ್ರಮ್ಮ?
ಇಲ್ಲ ಸರ್, ಮಕ್ಳು ದೊಡ್ಡವರು.
ಹಾ ಹಾ. ಅಲ್ಲ, ದೊಡ್ಡವರಾದ್ರೂನು ಚಿರತೆ ಅಂದ್ರೆ ಎಲ್ಲಾರ್ಗೂ ಭಯನೇ. ಯಾಕೆಂದ್ರೆ ಯಾವ ಮರದಲ್ಲಿ ಕೂತಿರುತ್ತೋ ಏನ್ ಕತೆನೋ ಅಂತ ಒಂದ್ ಭಯ ಇರ್ತದೆ ಪಾಪ.
ಅಂದ್ರೆ ಸರ್, ಬಚ್ಚಲ್ ಮನೆ ಇರೋದು ನಮ್ಗೆ ಹೊರಗಡೆ.
ಹಾಮ. ಅಯ್ಯ.
ಸರಿ, ನಾವ್ ಬಚ್ಚಲ್ ಮನೆ ಎಷ್ಟೊತ್ತಾದ್ರೂ ಹೊರಗಡೆ ಬರ್ಲೇಬೇಕು ಸರ್.
ಹ್ಮ್. ಹೌದೌದೌದು. ಓಲಿ ಇವಾಗ ಈ ವಿಡಿಯೋಗಳನ್ನೆಲ್ಲ ಕಳಿಸಿದ್ರ ಅರಣ್ಯ ಇಲಾಖೆಗೆ?
ಆ ಕಳ್ಸಿದ್ವಿ. ಅಂದ್ರೆ ಅವರು ಅರಣ್ಯ ಇಲಾಖೆದಲ್ಲಿ ನಮ್ಮ ರಿಲೇಶನ್ ಒಬ್ರು ಇದ್ದಾರೆ, ಅವ್ರಿಗೆ ಕಳ್ಸಿದ್ವಿ.
ಹ್ಮ್ ಹ್ಮ್
ಅವರು ಬಂದಿದ್ರು, ನೋಡ್ಕೊಂಡ್ ಹೋಗಿದ್ದಾರೆ.
ಹ್ಮ್.
ಅವ್ರೆಲ್ಲರಿಗೂ ಶೇರ್ ಮಾಡಿದ್ರು.
ನನ್ ಮೈದಾನೆ ಇದಾನೆ ಸರ್.
ಆಯ್ತಮ್ಮ, ಪಾಪ ಅವರು ಮೇಲಧಿಕಾರಿಗಳು ಹೇಳ್ದಂಗೆ ಕೇಳ್ಬೇಕು. ಮೇಲಧಿಕಾರಿಗಳು ಬಂದು ಜನ ಜನರ ವಿಚಾರ ಕೇಳ್ಬೇಕು, ಸಮಸ್ಯೆ ಆಲಿಸ್ಬೇಕು.
ಅವ್ರ ಯಾರು
ಏನು ಬಂದಿಲ್ಲ ಸರ್.
ಅವ್ರು ಯಾರು ಬಂದಿಲ್ಲ.
ಓಕೆ ಓಕೆ, ಆಯ್ತಮ್ಮ.
ಆಫೀಸ್
ಅದಕ್ಕೆ ನನಗೆ ವಿಡಿಯೋ ಕಳಿಸಿದ್ರು ನಿಮ್ ಗ್ರಾಮಸ್ಥರೇ, ಹಾಗಾಗಿ ನಾನು ಸುದ್ದಿ ಮಾಡಕ್ಕೆ ನಿಮ್ಮ ಹತ್ರ ಮಾತಾಡ್ತಾ ಇದ್ದೀನಿ.
ಹಾ.
ಇದೊಂದು ಆಡಿಯೋ ಸುದ್ದಿ ಕೂಡ ಮಾಡ್ತೀನಿ.
ಹಾ.
ಸಂಬಂಧಪಟ್ಟಂತ ವೆಬ್ಸೈಟ್ಗಳು ಇಲ್ಲ ಅರಣ್ಯ ಇಲಾಖೆ ವೆಬ್ಸೈಟ್ಗಳು ಅವ್ರ ಮೇಲ್ ಐಡಿಗಳು ಪುಣ್ಯಾತ್ಮರಿಗೆ ಆ ಮೇಲಧಿಕಾರಿಗಳಿಗೆ ಕಳಿಸ್ತೀನಿ. ಆಧಾರ ಏನ್ ಮಾಡ್ತಾರೆ ನೋಡೋಣ.
ಊರೊಳಗಡೆ ನಮ್ಗೆ ಇರೋಕೆ ಆ- ಅಂದ್ರೆ ನಮ್ಗ ಮನ ಮಾಡ್ತಿದ್ದು ಬೇರೆ ಯಾರೋ ತಗಡಲ್ ಅರ್ಜಿ ಕೊಟ್ಟು ಮನೇನು ಇದ್ ಮಾಡಿಸ್ಬಿಟ್ರು ಸರ್.
ಹ್ಮ್.
ಅಲ್ಲಿ
ಹಾಗಾಗಿ ಪಾಪ ನೀವು ನಿಮ್ ಜಮೀನಲ್ಲಿ ಕಟ್ಕೊಂಡಿದ್ದೀರಾ.
ಮನೆ ಮಾಡ್ಕೊಂಡ್ವಿ ಸರ್ ನಾವು.
ಹ್ಮ್ ಹ್ಮ್
ನಮ್ಮದೇ ಜಾಗನೇ ಬೇರೆಯವ್ರ ಕೇಸ್ ಹಾಕೊಂಡ್ ಆಡ್ತಾವ್ರೆ ಸರ್.
ಹ್ಮ್ ಹ್ಮ್. ಇರ್ಲಿ ಅಮ್ಮ, ಅದು ಬೇರೆ ನಿಮ್ದು ವಿಚಾರ ವೈಯಕ್ತಿಕವಾಗಿ ಇದು ಆ, ನಿಮ್ಗೆ ಕಾಡು ಪ್ರಾಣಿಯಿಂದ ಆಯ್ತಿರೋಂಥ ಭಯ ಮತ್ತೆ ಹೆದರಿಕೆ.
ಸರ್, ಈಗ ಊರೊಳಗಡೆ ಇದ್ದಿದ್ರೆ ನಮ್ಗೆ ಇಷ್ಟೆಲ್ಲಾ ಭಯನೂ ಆಯ್ತಿರ್ಲಿಲ್ಲ, ಏನು ಇರ್ಲಿಲ್ಲ.
ಹ್ಮ್ ಹ್ಮ್.
ಇಲ್ಲೆಲ್ಲ ಸಮಸ್ಯೆ ಮಾಡಿದ್ರು ಅಂತ ನಾವ್ ಇಲ್ಲಿಗ್ ಬಂದ್ರೆ ಇಲ್ಲಿ ಪ್ರಾಣಿಗಳ ಸಮಸ್ಯೆ.
ಚಿರತೆ ಕಾಟ ಏನು ಒಂದೇ ಚಿರತೆ ಇರೋದು ಎಷ್ಟಿರ್ಬೋದು ಅಂತ?
ಹ್ಮ್
ಚಿರತೆ ಒಂದೇ ಒಂದೇನೇ ಇರೋದು, ಬೇರೆ ಇನ್ನೂ ಜಾಸ್ತಿ ಇದೆಯಮ್ಮ?
ಗೊತ್ತಿಲ್ಲ ಸರ್, ಈಗ ನಮ್ ಮನೆ ಹತ್ರಕ್ ಬರ್ತಾ ಇರೋದ್ ಒಂದೊಂದೇ.
ಹಾ ಹಾ ಹಾ.
ಹ್ಮ್.
ಆಯ್ತಮ್ಮ, ಇದನ್ನ ಸುದ್ದಿ ಮಾಡ್ತೀವಿ, ಹುಷಾರಾಗಿರಿ. ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕಳಿಸ್ಕೊಡ್ತೀನಿ.
ಹಾ
ಆಯ್ತಾ? ಹಾಗಾಗಿ ಗ್ರಾಮಸ್ಥರು ಕೂಡ ನಾವು ಬಂದು ಒಂದು ಸುದ್ದಿ ಕೂಡ ಮಾಡ್ತೀವಮ್ಮ ಅದನ್ನ.
ಹಾ ಓಕೆ ಸರ್. ನೀವು ಯಾ
ಆ, ಬಂದು ಬಂದು ನಾಗರಾಜ್ ಅಂತ ನಿಮ್ ಜೊತೆ ಮಾತಾಡ್ತಾ ಇರೋದು ಮಾಧ್ಯಮದವರು.
ಹಾ.
ಆ, ಹಾಗಾಗಿ ನಿಮ್ಮ ಗ್ರಾಮಸ್ಥರು ನನಗೆ ಕಳಿಸ್ಕೊಟ್ರು ಫೋಟೋ ವಿಡಿಯೋಸ್ ಎಲ್ಲ ಎಲ್ಲ ಕಡೆ ಹರಿದಾಡ್ತಾ ಇದೆ ಇದು. ಹಾಗಾಗಿ ಒಂದು ಸುದ್ದಿ ಮಾಡೋಣ ಅಂತ ನಾನು ಮಾತಾಡ್ತಾ ಇದ್ದೀನಮ್ಮ.
ಹೌದು ಸರ್. ನಾಲ್ಕ್ ಕಡೆಯಿಂದ ಬಂದಿರೋದು, ಮೂರ್ ನಾಲ್ಕು ವಿಡಿಯೋ ಐತೆ ಸರ್. ಇದೇ ನಂಬರ್ ಕಳಿಸ್ತೀವಿ, ನೋಡ್ಕೊಳ್ಳಿ.
ಆ, ಅದೇ ಕಳಿಸಿದಾರಮ್ಮ, ಕಳಿಸಿದಾರೆ. ಅದು ಇದೆ ನನ್ನ ಹತ್ರ ಫೋಟೋಸ್ ವಿಡಿಯೋಸ್ ಎಲ್ಲ ಇದೆ.
ಹ್ಮ್.
ಅದಕ್ಕೆ ಆ ವಿಡಿಯೋ ಫೋಟೋಗೆ ಒಂದು ಆಡಿಯೋ ಹಾಕೊಳ್ಳೋಕ್ಕೆ ತಮ್ಮ ಹತ್ರ ಮಾತಾಡ್ತಾ ಇದ್ದೀನಿ ಸುದ್ದಿ ಮಾಡೋದಕ್ಕೆ.
ಹಾ, ಓಕೆ ಸರ್, ತುಂಬಾ thanks.
ಆಯ್ತಮ್ಮ, Thank you ಅಮ್ಮ, thank you.
ಹಾ, thank you.